ಮಚ್ಚಿನ ಟೀಮ್ ಒಳಗಡೆ ಭಾಳ ಸ್ಟಾಲ್ವರ್ಡ್ ಆಗಿದ್ದದ್ದು ಅದೇ ಮನುಷ್ಯ. ಒಳಗೋದಾಗ ಏನಾಗೋಯ್ತು, ಇವನು ಒಳಗೋಗ್ತಾನಲ್ಲ, ಒಳಗೋ ಚಿಕ್ಕ ಹುಡುಗ ಅಲ್ಲ ಅವನು, ನೋಡ್ತಾನೆಲ್ಲ, ಏನೇ ಮುಂದೆ ಈ ಥರ ಏನಿದು ಏನಿದು ಕತೆ, ಇದೊಂದು ಸಾಮ್ರಾಜ್ಯ, ಏನು ಮಜಾ ಮಾಡ್ತಾವ್ರೆ, ಏನು ಕತೆ, ಏನು ಆರ್ಡ್ರ್ ಮಾಡ್ತಾರೆ, ನಾನು ದೊಡ್ಡ ರೌಡಿ ಅನ್ನಿಸ್ಕೋಬೇಕಾದ್ರೆ ಏನು ಮಾಡಬೇಕು, ಹಾಂ ಗನ್ ತಗೊಬರ್ಬೇಕು, ಗನ್ನು ಬಾಂಬ್ ಬೇಕು.
ಯೂನಿವರ್ಸಿಟಿಗೆ ಹೋದ. ಓಹೋ.
ಅವಾಗ ಏನು ಮಾಡಿ, ಏನ್ರೆ ಏನೋ ಇವನು ಕೊರಂಗ ಮಾದರಿ ಜಂಪು ಹೊಡಿತಾ ಇದ್ದಾನಲ್ಲ ಅಂತ ಇವನು ಹೇಳಿದ್ದಾನೆ ಅಷ್ಟೇ. ಇವನು ಏನು ಕೋತಿ ಥರ ಹಾರ್ಕೊಂಡು ಹೋಗ್ತಾನೆ ಬಿಲ್ಡಿಂಗ್ ಮೇಲಿಂದ ಇವನು ಅಂತ ಹೇಳುವಂಥದ್ದು ಅವನಿಗೆ ಕೊರಂಗು ಅನ್ನುವಂಥ ಅಡ್ಡೆಸರು ಬಂದ ಅವತ್ತೇ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮ ಜೊತೆಗಿದ್ದಾರೆ retired SP S K Umesh sir. Welcome to the show.
ನಮಸ್ತೆ.
ನಾವು ಸರ್, ನೀವು ತಿಮ್ಮೇನಹಳ್ಳಿ, ಮಾರೇನಹಳ್ಳಿ, ಹೊಸಹಳ್ಳಿ ಬಗ್ಗೆ ಮಾತಾಡ್ತಾ ನಾವು ಒಂದಷ್ಟು ಕಥೆಗಳನ್ನ, ಒಂದಷ್ಟು ಘಟನೆಗಳನ್ನ ಕೇಳ್ತಿರ್ಬೇಕಾದ್ರೆ ಒಂದಷ್ಟು ಹೆಸರುಗಳು ಪ್ರಾಮಿನೆಂಟಾಗಿ ಕೇಳಿ ಬರ್ತವೆ. ಅದರಲ್ಲಿ ನೀವು ಫಸ್ಟು ಅಂದರೆ ಅಗ್ನಿಶ್ರೀಧರರಿಂದ ಹಿಡ್ಕೊಂಡು ಆಮೇಲೆ ಬಚ್ಚನ್ ಅವ್ರ ಬಗ್ಗೆ ಮಾತಾಡಿದ್ರಿ, ನೀವು ಬೇರೆ ಬೇರೆ ಬಗ್ಗೆ ಮಾತಾಡಿದ್ರಿ, ಆಮೇಲೆ ನಮ್ಮ ಕ್ರಿಸ್ಟೋಫರ್ ಬಗ್ಗೆ, ಚಕ್ರಿ, ಈ ಥರ ಸುಮಾರು ಹೆಸರುಗಳು ಬರ್ತಾ ಹೋಗ್ತವೆ. ಸೊ ಕೆಲವೊಂದು ರೌಡಿಗಳು ಹೋಗ್ಬಿಡ್ತಾರೆ, ಇನ್ನು ಕೆಲವರು ಉಳ್ಕೊಂಡಿದ್ದಾರಲ್ಲ ಉಳ್ಕೊಂಡ್ರು ಆ ಟೈಮಲ್ಲಿ. ಅದರಲ್ಲಿ ಒಂದು ಕೊರಂಗು. ಈ ಕೊರಂಗುದು ಏನು ಸರ್ ಕಥೆ, ಅವನ ಎಂಡ್ ಹೆಂಗಾಗುತ್ತೆ ಸರ್?
ನೋಡಿ, ನಾವು ಪದೇ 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 ಅವನ ಹೆಸರು ಬಳಸ್ತಾನೆ ಇದ್ದೀವಿ. ಯಾಕೆಂದರೆ ಮಚ್ಚಿನ ಟೀಮ್ ಒಳಗಡೆ ಭಾಳ ಸ್ಟಾಲ್ವರ್ಡ್ ಆಗಿದ್ದದ್ದು ಅದೇ ಮನುಷ್ಯ.
ಕೊರಂಗು.
ಅಂದರೆ ಹೌದು, ಮಚ್ಚ ಯಾವಾಗ ಮರ್ಡರ್ ಆಗಿಬಿಡ್ತಾನೋ, ಮರ್ಡರ್ ಆಗ್ಬಿಟ್ಟಾದ್ಮೇಲೆ ಅದನ್ನ ಲೀಡ್ ಮಾಡೋದೇ ಕೊರಂಗು ಆ್ಯಕ್ಚುಲಿ, ಈ ಟೋಟಲ್ ಟೀಮ್ನ.
ಓಕೆ ಓಕೆ.
ಅದ್ರ ಜೊತೆಯಲ್ಲಿ ಅವಾಗವಾಗ್ಲೇ ಬಂದು ಸುನೀಲ ಮತ್ತು ಇವ್ರುಗಳು ಸಹ ಇವ್ರ ಜೊತೆಯಲ್ಲಿ ಟಚ್ ಆಗ್ತಾ ಇದ್ದದ್ದು ಉಂಟು. ಅಂದರೆ ಅವರು ಯಾವಾಗೂ ಅವರಿಬ್ಬರು ವೈರತ್ವ ಮಾಡ್ಕೊಳ್ಳಿಲ್ಲ, ಬಟ್ ಇವರು ಅವ್ರದ್ದೇ ಪ್ಯಾರಲಲ್ ಆಗಿ ಮಾಡ್ತಿದ್ರು, ಇವರು ಬೇರೆ ಬೇರೆ ನಡೆಸ್ತಾಯಿದ್ರು. ಆದರೆ ಒಬ್ರಿಗೊಬ್ರು ಎಲ್ಲೂ ಅವರು ವೈರತ್ವಗಳು ಮಾಡ್ಕೊಂಡು ಹೊಡೆದಾಟ ಮಾಡೋದಿಲ್ಲ.
ಯಾರ್ಯಾರು?
ಟೋಟಲಿ ಸುನೀಲನ್ ಗ್ಯಾಂಗು ಮತ್ತು ಇವರು ಮತ್ತು.
ಮಚ್ಚ ಮತ್ತು
ಆದರೆ ಜೇಡ್ರಳ್ಳಿ ಕೃಷ್ಣಪ್ಪ ಅಷ್ಟು ಚೆನ್ನಾಗಿದ್ದ ಒಂದು ಟೈಮಲ್ಲಿ. ಆ ಜೇಡ್ರಳ್ಳಿ ಕೃಷ್ಣಪ್ಪ ಚೆನ್ನಾಗಿ ಇದ್ದಂಥ ಸಮಯದಲ್ಲಿ ಕೆಲವಷ್ಟು ರಿಯಲ್ ಎಸ್ಟೇಟ್ ವಿಚಾರಗಳಲ್ಲಿ ಇವರು ಹೋಗಿ ಆ ಉಚ್ಚೆಗೌಡನ ಪಾಳ್ಯ ಅಂತ ಬರುತ್ತೆ ಇವ್ರದ್ದು, ಜೇಡ್ರಳ್ಳಿ ಕೃಷ್ಣಪ್ಪ ಅವ್ರದ್ದು ರಾಮನಗರ ಮಾಗಡಿ ಹತ್ರ ಅಲ್ಲಿಗೆ ಹೋಗಿ ಗಲಾಟೆ ಮಾಡಿ ಹುಡ್ಕಾಡ್ಕೊಂಡೋಗಿ ಏನು ನೀನು ಯಾವ ದೊಡ್ಡ ದಾದ ಅಂಥೇಳಿ ಸಿಕ್ಕ ಹೊಡೆದಾಕೋಣ ನಡೀರೋ ಅಂತ ಹೇಳ್ಬಿಟ್ಟು ಅಂತ ಇಲ್ಲಿಂದ ಎರಡು ಮೂರು TT ಮಾಡಿಕೊಂಡು ಅವನು ಏನು ಮಾಡಿದ್ರು ಬಿಡೋದು ಬೇಡ ಅಂಥೇಳಿ ಹುಡ್ಕಾಡ್ಕೊಂಡು ಬಂದಿದ್ದಂಥ ಟೈಮು ಉಂಟು. ಯಾರು? ಕೊರಂಗು.
ಕೊರಂಗು ಜೇಡಳ್ಳಿ ಕೃಷ್ಣಪ್ಪನಿಗೆ.
ಹೌದೌದು. ಹೀಗೆ ಕೊರಂಗು ಈ ಭಾಗದಲ್ಲೆಲ್ಲ ಹಲವಾರು ಈಗಾಗಲೇ ಸುಮಾರು ರೌಡಿಸಮಿಗೆ ಬಂದು ನಾವೇನು ಹೇಳ್ತಾ ಇರುವಂಥ ಸಮಯಕ್ಕಿಂತ ಒಂದು 10 ವರ್ಷ ಹಿಂದೆ ಹೋದರೆ ನಾವು 10 years back, who is Korangu? Korangu ಎಲ್ಲಿಂದ ಬಂದ, ಯಾಕೆ ಬಂದ ಕೊರಂಗು, ಹೆಂಗೆ ಕೊರಂಗು ಇವನು ಪ್ರತ್ಯಕ್ಷ ಆಗ್ಬಿಟ್ಟ ಏಕಾಏಕಿ? ಆಮೇಲೆ ಈ ಕೊರಂಗುಗೂ ಮತ್ತು ಶ್ರೀರಾಮ್ಪುರದ ಕಿಟ್ಟಿಗೂ ಏನು ವೈರತ್ವ ಬಂದದ್ದು ಯಾಕೆ? ಅದಕ್ಕೆ ಸಂಬಂಧಪಟ್ಟಂತೆ ಈ ಊರ್ದು ಜಡಳ್ಳಿ ಕೃಷ್ಣಪ್ಪ ಅವ್ರಿಗೂ ಅವನಿಗೂ ಆಗ್ತಾ ಇರಲಿಲ್ಲ. ಯಾರಿಗೆ? ಶ್ರೀರಾಮ್ಪುರದ ಕಿಟ್ಟಿಗೂ. ಕೊರಂಗು ಯಾಕೆ ಅವಾಗ ಬಳಸ್ಕೋತಾ ಇದ್ದ? ಆಮೇಲೆ ಕೊರಂಗು ವ್ಯಾಪ್ತಿ ಯಾವುದು? ಆಮೇಲೆ ಅವನು ಯಾಕೆ ಈ ಭಾಗದಲ್ಲಿರ್ತಕ್ಕಂಥ ಹುಡುಗರುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸ್ಕೊಂಡ? ವೈಲಿಕಾವಲು, ಕೋದಂಡಂಪುರ ಮತ್ತು ನಮ್ಮ KP Agrahara, including ನಮ್ಮ ಏನು ಬೆಂಗಳೂರು ಸೌತ್ನ ಕತರಗುಪ್ಪೆ ಏರಿಯಾ, ಇಟ್ಮಡು ಭಾಗ, ಈ ಭಾಗದಲ್ಲಿರ್ತಕ್ಕಂಥ ರೌಡಿಸಮ್ಗಳನ್ನ ಪೂರ್ಣ ಪ್ರಮಾಣದಲ್ಲಿ ಹೆಂಗೆ ಮಚ್ಚಿನ ಮರಡರಾದ್ಮೇಲೆ ಒಟ್ಟಿಗೆ ಅವನು ಸೇರಿಸ್ಕೊಂಡ ಅಂತ ಅನ್ನುವಂಥದ್ದೇ ಒಂದು ದೊಡ್ಡ ರೌಡಿಸಮ್ ಮೇಲೆ ಒಂದು ದೊಡ್ಡ ಇತಿಹಾಸ.
ಹ್ಞೂ ಹ್ಞೂ
ನೋಡಿ, ಕೊರಂಗು ಬೇಸಿಕಲಿ ಬಂದು ಚಿತ್ತೂರು ಡಿಸ್ಟ್ರಿಕ್ಟು ಅವ್ರದ್ದು, ಆಂಧ್ರ ಪ್ರದೇಶ್.
ಆಂಧ್ರ ಪ್ರದೇಶ್.
ಭಾಳ ವರ್ಷಗಳಿಂದನೇ ಬಂದು ಇಲ್ಲಿ ಉಳ್ಕೊಂಡಿದ್ದಾರೆ ಅವರು, ಬೆಂಗಳೂರಿಗೆ ಬಂದು ಉಳ್ಕೊಂಡಿದ್ದಾರೆ. ವ್ಯಾಪಾರ ಯಾಕೆಂದರೆ ತುಂಬ ಜನ ಉಳ್ಕೊಂಡಿದ್ದಾರೆ ಚಿತ್ತೂರಿಂದ. ಯಾಕೆಂದರೆ ಒಂಥರ ಆ್ಯಸ್ ಗುಡ್ ಆ್ಯಸ್ ನಮಗೆ ಚಿತ್ತೂರು ಡಿಸ್ಟ್ರಿಕ್ಟ್ ಅಂದರೆ ಕರ್ನಾಟಕ ಇದ್ದಂಗೆ. ಯಾಕೆಂದರೆ ಆ ಭಾಗದಲ್ಲಿರೋರೆಲ್ಲ ಪೂರ ಎಲ್ಲ ಕನ್ನಡನೂ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೇನೋ ಒಂಥರ ಬೇರೆ ಬೇರೆ ಏನಿಲ್ಲ. ಈಗ ಇಟ್ಮಡು ಮತ್ತು ಆ ಕಡೆ ಬನಶಂಕರಿ ಏರಿಯಾ ಎಲ್ಲ ಬಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಚಿತ್ತೂರು ಡಿಸ್ಟ್ರಿಕ್ಟ್ ಅವರೇ. ಡೈಲಿ ಬಸ್ಗಳು ಬರ್ತವೆ ಚಿತ್ತೂರಿಂದ ಅಲ್ಲಿಗೆ.
ಹೌದಾ? Okay okay.
ಅಲ್ಲಿಂದ ಬಂದು ಡೈಲಿ ಚಿತ್ತೂರು, ನಾವು ನಮ್ಮ ಸೌತಲ್ಲಿ ಸಿಕ್ಕಾಪಟ್ಟೆ ಚಿತ್ತೂರು ಡಿಸ್ಟ್ರಿಕ್ಟ್ ಅವರು ಇದ್ದಾರೆ.
ಚಿತ್ತೂರು ಎಷ್ಟಾಗುತ್ತೆ ಸರ್ ಬೆಂಗಳೂರು?
ಬೆಂಗಳೂರಿಗೆ ಎಕ್ಸಾಕ್ಟ್ಲಿ ಒಂದು 150 ಕಿಲೋಮೀಟ್ರ್ ಆಗುತ್ತೆ.
Okay okay.
ಹಾಂ, ಭಾಳ ಕ್ಲೋಸ್ ಅಲ್ವಾ ನಮಗೆ. ರಸ್ತೆ ಯಾವುದು ಏನಂತ ಕಷ್ಟದಿಲ್ಲ. ಮದ್ರಾಸ್ ಮೊದಲೆಲ್ಲ ಬಸ್ ತಮಿಳ್ನಾಡಿಗೆಲ್ಲ ಈ ಕಡೆಯಿಂದನೇ ಬಸ್ಗಳು ಹೋಗ್ತಿತ್ತು. ಈ ರೂಟ್ ಇಲ್ಲದೇ ಇದ್ದಾಗ ಮೊದಲೆಲ್ಲ ಚಿತ್ತೂರು ರೂಟಿಂದನೇ ಹೋಗ್ತಿದ್ದು, ತಮಿಳ್ನಾಡು ಮದ್ರಾಸ್ಗೆ ಹೋಗ್ತಿದ್ದು ಬಸ್ಗಳು. ಆದ್ದರಿಂದ ತುಂಬ ಜನ ಬಂದಿದ್ದಾವೆ ಇಲ್ಲಿ ಬಂದು ಉಳ್ಕೊಂಡಿದ್ರು. ಆದರೆ ನೀವು ತಗೊಳ್ಳಿ, ಮದ್ರಾಸ್ ಸಾಮಾನ್ಯವಾಗಿ ಚಿತ್ತೂರು ಡಿಸ್ಟ್ರಿಕ್ಟು ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥವ್ರು ರೌಡಿಸಮ್ ಮೇಲೆ ಬೆಳೆದಂಥವ್ರು ಅತ್ಯಂತ ಕಡಿಮೆ, ಭಾಳ ಕಮ್ಮಿ ಸಂಖ್ಯೆ ಆ್ಯಕ್ಚುಲಿ. ಅವರು ಸಾಮಾನ್ಯವಾಗಿ ರೌಡಿಗಳಾಗಬೇಕು ಅಂತ ಅಂದ್ಬಿಟ್ಟು ಬಂದವರಲ್ಲಿ ಅತ್ಯಂತ ಕಮ್ಮಿ. ಜಾಸ್ತಿ ಆದಂಥವ್ರು ತಮಿಳ್ನಾಡು, ಮದ್ರಾಸಿಂದ ಜಾಸ್ತಿ ರೌಡಿಗಳು ನಮ್ಮ ಬೆಂಗಳೂರು ನಗರದಲ್ಲಿ ಬಂದಿರತಕ್ಕಂಥವ್ರು.
ಹ್ಞೂ ಹ್ಞೂ ಹೌದಾ?
ಸ್ಟೇಷನ್ ಶೇಖರಿಂದ ಹಿಡಿದು ಎಲ್ಲ ನೀವು ಯಾರನ್ನಾರ ತಗೊಳ್ಳಿ, ಇವನು ಅದೇನೆ, ಯಾರು ಕಿಟ್ಟಿ ಪಟ್ಟಿ ಇವರೆಲ್ಲ ತಮಿಳಿಯನ್ನು ಸಂಬಂಧಪಟ್ಟಂಥ ಬೇಸ್ಡವ್ರೆ ಇವರೆಲ್ಲ.
ಕವಳ ಇವರೆಲ್ಲ ಎಲ್ಲ ಭಾಳ ಇಂಪಾರ್ಟೆಂಟ್. ರಾಜ, ಕುಟ್ಟಿ, ಆಮೇಲೆ ಮಣಿ, ಶಿವ, ಗಾರ್ಡನ್ ಶಿವ, ಎಲ್ಲ ಇವರೆಲ್ಲ ಅಲ್ಲಿ ಅವರೇನೆ ಫುಲ್ಲು. ಅದೇ ಆಂಧ್ರ ಜಾಸ್ತಿ ರೌಡಿಸಮ್ಗೆ ಸಂಬಂಧಪಟ್ಟಂಥದ್ದೇ ಆಗಲಿ, ಈ ಥರ ನಫೋರಿಯಸ್ ಆ್ಯಕ್ಟಿವಿಟಿಗಳಲ್ಲಿ ನಾವು ನೋಡಿದಾಗ ಹೆಚ್ಚಿಗೆ ಒತ್ತು ಕೊಟ್ಟಿಲ್ಲ, ಹೆಚ್ಚು ಅದನ್ನು ಅಲ್ಲಿಂದ ಬಂದು ಉಳ್ಕೊಂಡವರಿಲ್ಲ. ಆ ಕಾರಣಕ್ಕೋಸ್ಕರನೇ KR Puram ಕಡೆಯಿಂದ ಆ ಭಾಗದಲ್ಲಿ eastern part of Bangalore city ಏನು ಬರ್ತದೋ ಅಲ್ಲಿ ತಮಿಳಿಯನ್ ಬೇಸ್ ಸಂಬಂಧಪಟ್ಟಂಥ ಕೆಲವಷ್ಟು ಮದ್ರಾಸ್ ಬೇಸ್ಡ್ ಹುಡುಗರುಗಳೆಲ್ಲ ಸ್ವಲ್ಪ ರೌಡಿಸಮ್ಗಳು ಇದ್ದಾವೆ ಹೊರತು ತಮ್ಮ ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥವ್ರು ಈ ಥರ ಚಟುವಟಿಕೆಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು ಅತ್ಯಂತ ಕಮ್ಮಿ, ಭಾಳ ಕಮ್ಮಿ ಜನ, ಭಾಳ ಬೆರಳೆಣಿಕೆ ಅಷ್ಟೇ.
ಓಕೆ.
ಅದರಲ್ಲಿ ಇವನು ಒಬ್ಬ ಚಿತ್ತೂರಿಂದ ಬಂದು ಉಳ್ಕೊಂಡಿರ್ತಕ್ಕಂಥ ಒಂದು ಕೊರಂಗು ಒಬ್ಬ.
ಓಕೆ. ಕೊರಂಗು.
ಕೊರಂಗು ಇವರೆಲ್ಲ ಬಂದು ಉಳ್ಕೊಂಡಿರ್ತಾರಲ್ಲ ಅಲ್ಲಿ. ಕೊರಂಗು ಬಂದಾಗ ಇವನು ಪ್ರಾರಂಭ ಮಾಡಿದಾಗ ಕೋದಂಡರಾಂಪುರ ಮತ್ತು ಒಯಲಿಕವಲಲ್ಲಿ ರೌಡಿಸಮ್ ಓಪನ್ ಮಾಡೋಕೆ ಪ್ರಾರಂಭ ಮಾಡಿದಾಗ ಇವನೇನು ರೌಡಿಸಮ್ ಮೇಲೆ ನಾನು ಜೀವನ ಮಾಡಬೇಕು ಅಂತ ಪ್ರಾರಂಭ ಮಾಡಿದವನಲ್ಲ. ಅವನು ಬೇಸಿಕಲಿ ಅವನನ್ನು ನಾವು ಸ್ಟಡಿ ಮಾಡೋಕ್ಕೋದ್ರೆ, ಅವನ ಹಿನ್ನೆಲೆ ನೋಡೋಕ್ಕೋದ್ರೆ ಒಂದು ಸ್ವಲ್ಪ ಒಂಥರ ಈಗೋ ಜಾಸ್ತಿ ಇವನಿಗೆ, ತುಂಬ ಭಯಂಕರ ಈಗೋ.
ಓಕೆ.
ಆ ಈಗೋನೇ ಇವನನ್ನು ಆ ಮಟ್ಟಕ್ಕೆ ಮಾಡಿರ್ತಕ್ಕಂಥದ್ದು.
ಎಲ್ಲ ರೌಡಿಗಳಿಗೂ ಈಗೋನೇ.
ಅವನು ಅದೇ ಹೌದೌದು, ಇವನಿಗೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ. ಆಮೇಲೆ ಸಡನ್ ತೀರ್ಮಾನ ತಗೊಬಿಡೋದು. ಅವ್ನು ಯಾವನ ಬಂದು ಏನಾರ ಹೇಳ್ತು ಅಂತಂದರೆ ಬಾ ಹಾಕ್ಬಿಡೋಣ, ಬಾ ಇಕ್ಬಿಡೋಣ, ಬಾ ಏಯ್ ಕಲಾಸ್ ಮಾಡೋಣ ಬಾ, ಒಂಥರ ಆ ನಿರ್ಧಾರಗಳನ್ನ ಭಾಳ ಅತ್ಯಂತ ಬೇಗ ತಗೋತಿದ್ದ ಮನುಷ್ಯ. ಹಾಗೆ ಆ ಭಾಗದಲ್ಲಿ ಇವನೇನು ಮಹಾ ದೊಡ್ಡ ರೌಡಿ ಏನಾಗಿರಲಿಲ್ಲ, ಅಂದರೆ ಏನು ಅಂಥದ್ದೇನಿರಲಿಲ್ಲ.
ಓಕೆ.
ಒಂದು ಸಣ್ಣದೊಂದು ಗಲಾಟೆ ನಡೀತದೆ ಅಲ್ಲಿ, ಚಿಕ್ಕದು.
ಎಲ್ಲಿ ಇದು ಯಾವ ಏರಿಯಾ ಸರ್ ಇದು?
ಅದು ಕೋದಂಡರಾಂಪುರದಲ್ಲಿ, ವಯಲಿಕಾವಲ್ ಮತ್ತು ಕೋದಂಡರಾಂಪುರದಲ್ಲಿ. ಇದೆಲ್ಲ 94 90 ಅಂದರೆ ಯಾವಾಗ ಜಯರಾಜ್ ಅಖಾಡ, ಆಮೇಲೆ ಇವ್ರ ಅಖಾಡ, ಅಲ್ಲಿಂದನೇ ಬಂದವನು ಇವನು. 86 87ರಿಂದನೇ ಇವನ್ನೆಲ್ಲ ಇದ್ದ. ಯಾಕೆಂದರೆ ಅಲ್ಲೆಲ್ಲ ಬಂದು ಬಿಸಾಕಿದ್ದು, ಬಾಂಬ್ ಬಿಸಾಕಿ ಎಲ್ಲ ನಾವು ಮಾತಾಡಿದ್ದೀವಲ್ಲ ಆಗ, ಆವಾಗಿಂದನೇ ಇದ್ದ ಅವನು.
ಹೌದು. ಓಕೆ.
ಇದ್ರೂ ಅದಕ್ಕೆ ಮೊದಲೇ ಪ್ರಾರಂಭಿಕವಾಗಿ ಇವನೇನು ಬಂದು ಸೇರ್ಕೊಬಿಡ್ಬೇಕು, ನಾನು ರೌಡಿಸಮ್ ಮಾಡಬೇಕು ಅಂತಿರಲಿಲ್ಲ. ಅಲ್ಲಿ ಒಂದು ನಮ್ಮ ಹೂವಿನ ಮಾರ್ಕೆಟು ಇದೆ ಮಲ್ಲೇಶ್ವರಂ ಒಳಗಡೆ, ಅಲ್ಲಿ ಒಂದು ಮಾರ್ಕೆಟ್, ಆ ಮಾರ್ಕೆಟ್ ಹತ್ರ ಒಂದು ರಸ್ತೆ ಇರ್ತದಲ್ಲ, ನಡ್ಕೊಂಡು ಹೋಗ್ಬೇಕಲ್ಲ, ಆ ಜಾಗದಲ್ಲಿ ಒಂದು ಪೆಟ್ಟಿಗೆ ಅಂಗಡಿ ಇಟ್ಬಿಟ್ಟಿದ್ದ ಯಾರೋ ಒಬ್ಬ.
ಹೌದು.
ಅಲ್ಲಿಟ್ಕೊಂಡು ಅಲ್ಲಿ ಹೂವು ಮಾರೋಕೆ ಶುರು ಮಾಡ್ಬಿಟ್ಟ. ಅವ್ನ ಪಕ್ಕದವನಿದ್ದವನು ಅವ್ನಿಗೆ ಇವ್ರಿಗೆಲ್ಲ, ಏಯ್ ಯಾಕೋ ನೀನು ಇಷ್ಟು ವರ್ಷದಿಂದ ಖಾಲಿ ಇತ್ತದು, ನೀನು ಇಟ್ಕೊಬಿಟ್ರೆ ಇವ್ರಿಗೆಲ್ಲ ಹಿಂಗೆ ಜನ ಹೆಂಗೆ ಬರ್ತಾರೆ ಒಳಗಡೆಗೆ, ಬಂದವ್ರು ಏನು ಮಾಡ್ತಾರೆ, ಈ ಪಕ್ಕದವನ ಅಂಗಡಿ ಕಾಣಿಸಲ್ತು, ಈ ಅಂಗಡಿಗೆ ವ್ಯಾಪಾರಕ್ಕೆ ಬರಲ್ವ, ಮುಂದೆ ಕೊಟ್ಟೋಗ್ತಾರಲ್ಲ, ಅದಕ್ಕೆ ಇವನು ಅಬ್ಜೆಕ್ಷನ್ ಶುರು ಮಾಡ್ದೆ, ಬೇಡ ಅಂತ ಹೇಳಿ ಉಳ್ಳಿಸ್ಬಿಟ್ಟ ಅದನ್ನ. ರಾತ್ರಿ ಹೋಗ್ಬಿಟ್ಟು ಅದನ್ನ, ನೀನು ಏಕ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಬಿಟ್ರೆ ಆಗಾಗ್ತದೆ ಅಂತ ಅಂದ್ಬಿಟ್ಟು ಅಂತ. ಈ ವಿಚಾರ ಒಬ್ಬ ತಿಮ್ಮ ಅಂತಿದ್ದ ಅಲ್ಲಿ, ಅವನ ಹೆಸರು ಕೋತಿ ತಿಮ್ಮ ಅಂತ, ಅವನು ಗೊತ್ತಾಯಿತು. ಅವನು ಬಂದು ಏನು ಮಾಡ್ದೆ, ಏನೋ ನಿಮ್ಮ ಅಪ್ಪಂದ ಇದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಅವ್ನಿಗೆ ಹೊಡೆದು ಆ ಹೂವು ಗಿವ ಎಲ್ಲ ಕಿತ್ತಾಕಿ, ನೀನು ಏನು ನಿಮ್ಮ ಅಪ್ಪದ ಜಾಗ ಕಾರ್ಪೊರೇಷನ್ದಿದು, ಏನು ಎಲ್ಲ ಹೊಡೆದಾಕಿ ಮುರಿದಾಕಿದೆಯಲ್ಲ ಅಂತ ಗಲಾಟೆ ಮಾಡಿಬಿಟ್ಟ.
ಆಮೇಲೆ ಇವ್ರಿಗೆ ಏನು ಮಾಡೋದಲ್ಲ, ಎಂಥದ್ದು ಮಾಡೋದಲ್ಲ ಅಂತ ಹೇಳ್ಬಿಟ್ಟು ಹಂಗಂಗೆ ವಿಚಾರ ಗೊತ್ತಾಗಿ ಆ ತಿಮ್ಮನ ಫ್ರೆಂಡ್ ಒಬ್ಬ ಇದ್ದ, ಕಾಮನ್ ಫ್ರೆಂಡು, ಅಲ್ಲೇ ನಾಗಣ್ಣ ಅಂತ ಅಂದ್ಬಿಟ್ಟು ಅಂತ ಅದು ನೋಡ್ಕೋತಿದ್ದವನು, ಅಲ್ಲೇ ಇದ್ದವನು. ಏನು ಹಿಂಗಾಗೋಯ್ತಲ್ಲ ಇದು, ನೋಡಿದ್ರೆ ಇವನ ಹತ್ರ ತಿಮ್ಮನ ಕೊಟ್ಟೋಗ್ಬಿಟ್ಟದಲ್ಲ ಇದು ವಿಚಾರ, ಇದು ಮುಂದೆ ಇವ್ನು ಲೋಫರಲ್ಲ ಅವನು, ಯಾರಿಗೆ ಹೇಳಿ ರಿಪೇರಿ ಮಾಡಿಸೋದು, ಯಾರಿಗೆ ಹೇಳ್ಬೇಕು?
ಯಾರು ಲೋಫರ್ ಯಾರು ಸರ್?
ಅದೇ ಒಂದು ತಿಮ್ಮ ಬಂದು ಗಲಾಟೆ ಮಾಡ್ಬಿಟ್ಟು ಕಿತ್ತಾಕ್ಬಿಟ್ಟು ಹೊಟ್ಟೋಗ್ತಾನಲ್ಲ, ಈ ಇವನಿಗೆ ಡೀಲ್ ಮಾಡೋನು ಯಾರ ಬೇಕಲ್ಲ ತಿಮ್ಮನಿಗೆ, ಏನು ಮಾಡೋದಲ್ಲ, ಎಂಥದ್ದು ಮಾಡೋದು ಅಂತೇಳಿ ನಾಗಣ್ಣ ಏನು ಮಾಡ್ತಾನೆ, ಅಲ್ಲೇ ಕೋದಂಡಪುರದಲ್ಲಿ ಅದೇ ಊದ್ ಮಾರ್ಕೆಟಲ್ಲಿ ಇರ್ತಾನಲ್ಲ, ಹಾಂ, ಅವನು ಬಂದು ಇದ್ರವನು, ಅವನು ಎಲ್ಲಿ ನಮ್ಮ ನೆಲಮಂಗಲ ನಾಗಮಂಗಲದವನು, ಅವನು ಅಲ್ಲಿದ್ದ.
ತಿಮ್ಮನಿಗೆ. ನಾಗಣ್ಣ ಅಂದ್ರೆ ಯಾರು? ಆ ಫಸ್ಟು ಏನು ಇಟ್ಟಿರ್ತಾನೆ ಅವನು. ಓಕೆ ಓಕೆ ಓಕೆ. ಹ್ಞೂ
ಅವನು ಇವ್ರಿಗೆಲ್ಲ ಸ್ವಲ್ಪ ಅಲ್ಲಿ ಏನಾರು ಆದರೆ ಮಧ್ಯಾಹ್ನ ಪರಿಚಯಸ್ಥ, ಮಧ್ಯಾಹ್ನ ನುಗ್ಗಿ ಎಲ್ಲ ವ್ಯಾಪಾರ ಇದು ಮಾಡೋದೆಲ್ಲ ಆಗ. ಬಟ್ ತಿಮ್ಮನ ಬಗ್ಗೆ ಅವನಿಗೆ ಜಾಸ್ತಿ ಇದಾಗ್ಬಿಡ್ತು, ಇವನು ಸ್ವಲ್ಪ ಬ್ಯಾಡ್ ಕ್ಯಾರೆಕ್ಟರ್ ಇವನು, ಕಿರಿಕಿರಿ ಹಾಗೆ ಹೀಗೆ ಅಂತ. ಇವರೆಲ್ಲ ಏನು ಮಾಡಿದ್ರು, 3-4 ಜನ ಹೋಗ್ಬಿಟ್ಟು ಅಲ್ಲೇ ವೈಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ, ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಹೋಗ್ಬಿಟ್ಟು, ಹೀಗೆ ಈ ಥರ ಬಂದು ಹಿಂಗೆಲ್ಲ ಹೊಡೆದು ಕಿತ್ತಾಕ್ಬಿಟ್ಟು ಇದು ಮಾಡಿ ಹೋಗ್ಬಿಟ್ಟಿದ್ದಾನೆ ಎಲ್ಲನೂ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಹೌದಾ, ಆಮೇಲೆ ಪೊಲೀಸ್ನವ್ರು ಹುಡ್ಕೋಕೆ ಶುರು ಮಾಡಿದ್ರು ತಿಮ್ಮನಿಗೆ. ಆಮೇಲೆ ಈ ವಿಚಾರ ಹಂಗಂಗೆ ಹೋಗಿ ಏನಾಗೋಯ್ತು, ಇವ್ರು ಚಾವಡಿಗೆ ಸೇರ್ತು. ಯಾರು ಈ ಹುಡುಗರುಗಳಿದ್ರಲ್ಲ, ಈ ಗ್ಯಾಂಗ್ಗಳು ಅವರೆಲ್ಲ ಇದ್ದವರೆಲ್ಲ ಏನು ಮಾಡಿದ್ರು, ಕೊರಂಗು ಇದ್ದಲ್ಲ ಹುಡುಗ, ಅವಾಗ ಇವರೆಲ್ಲ ಈ ಸಣ್ಣ ಪುಟ್ಟ ಕಂಟ್ರಾಕ್ಟ್ ಮಾಡಿಸೋದು, ಅವ್ರ ಅಣ್ಣದಿರು ಆಗ್ಲೇ ಸಣ್ಣ ಸಣ್ಣ ಸಣ್ಣದು, ಹಾಂ, ಅವರ ಬ್ರದರು, ಇದೆಲ್ಲ ಹಂಗೆ ಇದು ನಡ್ಕೊಂಡು ಹೋಗ್ತಾ ಇತ್ತಲ್ಲ.
ಕೊರಂಗು ಅಣ್ಣ.
ಈ ಹುಡುಗರುಗಳು ಏನೇ ಆಗಲಿ ಜಾಯಿಂಟ್ ಇರ್ತದಲ್ಲ, ಗೊತ್ತಾಗುತ್ತಲ್ಲ ಹುಡುಗರುಗಳಿಗೆ, ಇದೆಲ್ಲ ಗೊತ್ತಾಗ್ತಾ ಗೊತ್ತಾಗ್ತಾ ಹೀಗೆ ಈ ಒಂದು ಕೋತಿ ತಿಮ್ಮನ ವಿಚಾರ ಅವ್ರಿಗೆ ಹೋಯ್ತು, ಈ ವಿಚಾರ ಅವನಿಗೆ ತಲುಪ್ತು, ಹಿಂಗೆ ಹಿಂಗಾಗಿದೆ, ಈ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಂತ.
ಕೊರಂಗುಗೆ. ಹ್ಞೂ.
ಆಮೇಲೆ ಇವನು ಒಂದು ದಿವಸ ಬಂದು ಇವನಿಗೆ ಅಲ್ಲಿ ಅಂಗಡಿ ಹತ್ರ ಬಂದಿದ್ದಾರೆ 3-4 ಹುಡುಗರುಗಳು. ಅಲ್ಲಿಗೆ ಬಂದು ನಾಗಣ್ಣ ಹತ್ರ ಮಾತಾಡ್ಬಿಟ್ಟು, ಏ ಅವ್ನು ಏನಾರ ಬಂದ್ರೆ ನಮ್ಗೆ ಹೇಳ್ರಿ, ಹೆಂಗ್ರಿ ಅವ್ನು ಬರ್ತಾನ ಅವನು, ನೀವು ಎಲ್ಲ ನೀವು ತಾನೇ ನೋಡ್ಕೋಬೇಕಿಲ್ಲಿ, ಹಾಂ ಅವ್ನು ಹೆಂಗೆ ಬಂದು ಹಂಗೆಲ್ಲ ಕಿತ್ತಾಕಿ ಈ ಥರ ಎಲ್ಲ ಇಷ್ಟು ವರ್ಷದಿಂದ ಇದ್ದವ್ರಿಗೆಲ್ಲ ಹಿಂಗೆ ಮಾಡ್ತಾನೆ ಅವನು, ಅವ್ನು ಏನಾರು ಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀವಿ ನೋಡು ಅಂತ ಹೇಳ್ಬಿಟ್ಟು ಅಂತೇಳಿ ರೋಪ್ ಹಾಕ್ಬಿಟ್ಟು ಇವ್ರು ಹುಡುಗರುಗಳೆಲ್ಲ ಸಣ್ಣವ್ರು ಇವರೆಲ್ಲ 18 ವರ್ಷ ಅಷ್ಟೇ ಇವ್ರಿಗೆಲ್ಲ, 19 ವರ್ಷ.
ಯಾರು? ಕೊರಂಗು ಫ್ರೆಂಡ್.
ಕೋರಂಗು ಮತ್ತು ಇವ್ರು ಹುಡುಗ ಓಟೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹೋಗ್ಬಿಟ್ಟಾದ್ಮೇಲೆ ಏನು ಮಾಡ್ತಾರೆ ಇವರು, ಅಲ್ಲಿ ಒಂದು ಗಣೇಶ್ ಗುಡಿ ಹತ್ರ, ಗಣೇಶ್ ಗುಡಿದು ಒಂದು ಟಿಫನ್ನು ಅಂಗಡಿ ಇರೋದು, ಇದು ಟಿಫನ್ ತಿಂತಾ ಇರ್ತಾರೆ. ಈ ವಿಚಾರ ಅವ್ರಿಗೆ ಗೊತ್ತಾಗ್ತದೆ. ಗೊತ್ತಾದ ತಕ್ಷಣ ಹಿಂಗೆಲ್ಲ ಬಂದು ಯಾರೋ ಕೋದಂಡಪುರ ವಯಲಿಕ ಅವ್ರ ಹುಡುಗರುಗಳೆಲ್ಲ ಬಂದು ಹಿಂಗೆ ಗಲಾಟೆ ಮಾಡಿದ್ರಂತೆ ಅಂದ್ಬಿಟ್ಟು, ಹಾಂ ನಮ್ಮ ಬಂದು ಇಲ್ಲಿ ಬಂದು ಯಾರೋ ಮಾಡಿದ್ದದು ಹಾಗೆ ಹೀಗೆ ಹೀಗೆ ಅಂತ ಹೇಳ್ಬಿಟ್ಟಿದ್ದೆ. ಆಮೇಲೆ ಎಲ್ಲಿದ್ದಾರೆ, ಓ ಅಲ್ಲಿ ಟಿಫನ್ ಮಾಡ್ತಾ ಇದ್ದಾರೆ ಎಲ್ಲ ಅಂತ ಅಲ್ಲಿಂದ ಬಂದ್ಬಿಟ್ಟು ನಾವು ಅವೆಲ್ಲ HD motor cycle ಅವೆಲ್ಲ ಇದ್ವಲ್ಲ ಆಗೆಲ್ಲ, ಹಾಂ ತಿಮ್ಮನ ಕಡೆಯವರು, ಹಾಂ 3-3 ಜನ ಬಂದಿದ್ದೆ ನಿಂತ್ಕೊಂಡು ತಗೊಂಡು ಬಂದು ದೊಣ್ಣೆ ತಗೊಂಡು ಎಲ್ರಿಗೂ ಬಾರ್ಸಾಕ್ಬಿಟ್ಟವ್ರೆ.
ಯಾರು? ತಿಮ್ಮನ ಕಡೆಯವರು. ತಿಮ್ಮನು ಕೂಡ. ಓಹೋ, ಕೊರಂಗುಕಿಲ್ಲ.
ಮಚ್ಚು ಗಿಚ್ಚು ಏನಿರಲಿಲ್ಲ. ಅಲ್ಲೇ ಫ್ಲವರ್ ಮಾರ್ಕೆಟ್ ಹತ್ರ ಒಂದು ಕಿತ್ಕೊಂಡಿದ್ದೆ ದೊಣ್ಣೆಗಳು ಲಟ್ಟಗಳು ಬಂದಿದೆ, ಒಟ್ಟಾಡ್ಕೊಂಡು ಹೊಡೆದ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಹೊಡೆದ ತಕ್ಷಣ ಏನಾಗುತ್ತೆ, ಇವ್ರಿಗೆಲ್ಲ ಗಾಬರಿ ಆಗ್ಬಿಡ್ತು, ಮುಂದೆ ಏನಯ್ಯ ಇದು ಅಂದ್ಬಿಟ್ಟು ಅಂತ. ನೋಡಿ ಹೊಡೆದ್ಬಿಟ್ಟು ಹೋಗಿದ್ದಾರೆ. ಸಾಯಂಕಾಲದ ಹೊತ್ತಿಗೆ ಫುಲ್ ಇವನು ಅವತ್ತೇ
ಯಾರು? ಕೊರಂಗು.
ಕೊರಂಗು ರೆಡಿ ಮಾಡ್ಕೊಂಡು ಹೋಗಿ 5 ಜನ ಅವನನ್ನು ಕಾಯ್ಕೊಂಡಿದ್ದು, ಬರ್ತಾನೆ ಆಚೆ ಬಂದೇ ಬರ್ತಾನೆ ಇವನು ಅಂತ ಅಂದ್ಬಿಟ್ಟಂತ ತಿಮ್ಮನಿಗೆ.
ತಿಮ್ಮಣ್ಣ. ಹಾಂ.
ಅಲ್ಲೇ ಆಚೆ ಮನೆಯಿಂದ ಈಚೆ ಬಂದು ಒಂದು ಎಳ್ನೀರು ಅಂಗಡಿ ಕಟ್ಸ್ಬಿಟ್ಟು ನಿಂತ್ಕೊಂಡು ಎಳ್ನೀರು ಹೊಡಿತಾ ಅರ್ಧ ಹೊಡೆದಿದ್ದಂತೆ ಇವನು ಕೊಡೋಕ್ಕೆ. ಅದೇ ಬಂದಲ್ಲಿ ನಿಂತ್ಕೊಂಡು ಹೊಡಿತಾ ಇದ್ನಲ್ಲ, ಹಾಗೆ ಕತ್ತರಿಸಾಕ್ಬಿಟ್ಟಿದ್ದೆ, ಹಿಡಿದೆ ಪಟ ಪಟ ಪಟ್ನೆ ಅಲ್ಲೇ ಹೊಡೆದದ್ದೆ. ಅವನನ್ನು ಕೋತಿ ತಿಮ್ಮನ್ನ ಕ್ಲೀನ್ ಹೊಡೆದು ಚಿಂದಿ ಮಾಡಿಬಿಡ್ತಾರೆ.
ಓ ಹೋ ಹೋ.
This is the first murder actually
First murder by Korangu.
Korangu, because of this ಹೂವಿನ ಏನು ಹೂವಿಂದು ಮಾರ್ಕೆಟ್ ಒಳಗಡೆ ಸಣ್ಣದೊಂದು ಗಲಾಟೆ ಶುರುವಾಯ್ತದಲ್ಲ, ಅದಕ್ಕೆ ಇದು ಪ್ರಾರಂಭ ಆಗುತ್ತಿದ್ದು. ಪ್ರಾರಂಭ ಆದಮೇಲೆ ಏನಾಗುತ್ತೆ, ಪೊಲೀಸರು ಹುಡ್ಕಾಡ್ತಾರೆ. ಆಮೇಲೆ ಎಲ್ಲ ಆಫೀಸರ್ಗಳು ಆಗ ಹಿಂಗೆ ಮರ್ಡರ್ ಆಗಿದೆ ಅಂತ ಸುಮ್ಮನೆ ಏನು ಹಿಡಿಬೇಕಲ್ಲ ಅವ್ರು ಯಾರು ಅಂದ್ಬಿಟ್ಟು ಅಂತ. ಅವಾಗೇನು ಅಂತ ಏನು ಇವ್ರು ಯಾರು ಏನು ಅಂಥದ್ದೇನೂ ಇರಲಿಲ್ಲ, ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ.
Okay.
ಹೂವಿನ ವಿಚಾರದಲ್ಲಿ ಗಲಾಟೆ ಆಗ್ಬಿಟ್ಟು ಈ ಥರ ಹೊಡೆದ್ಬಿಟ್ಟು ಅವ್ರು ಬಂದು ಹೊಡೆದಿದ್ದಾರೆ, ಇವ್ರು ಹೋಗ್ಬಿಟ್ಟು ಮರ್ಡರ್ ಮಾಡಿಬಿಟ್ಟಿದ್ದಾರೆ ಏನು ಅಂತ ಒಂದು ಮೊದಲನೆಯ ಸ್ಕೋಪ್ನಲ್ಲಿ ಪೊಲೀಸರು ತೊಗೊಂಡು ಅವ್ರನ್ನ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡು ಓಡಾಡಿದ್ರಂತೆ. ಒಂದು 15 ದಿವಸ ಎಲ್ಲರಿಗೂ ಹಿಡ್ಕೊಬಂದು ತಗೊಬಂದು ರಿಪೇರಿ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಕೊಟ್ರು.
ಹ್ಞೂ ಹ್ಞೂ.
ಜೈಲಿಗೆ ಹೋಗ್ತಾನೆ ಇವನು.
ಸೊ ಮೊದಲನೇ ಬಾರಿ ಜೈಲಿಗೆ ಹೋಗಿದ್ದು. ಹ್ಞೂ
ಜೈಲಿಗೆ ಹೋಗ್ತಾನೆ. ತುಂಬ ಅಷ್ಟೊತ್ತಿಗಾಗಲೇ ಜಯರಾಜ್ ಇವರೆಲ್ಲ, ಕೊತ್ವಾಲ್ ಇರಲ್ಲ, ಜಯರಾಜ್ ಇರಲ್ಲ, ಆಯಿಲ್ ಕುಮಾರ್ ಇರಲ್ಲ, ಎಲ್ಲ ಹೊಟ್ಟೋಗಿರ್ತಾರಲ್ಲ ಪೂರ್ತಿ.
ಹ್ಞೂ.
ಅಲ್ಲ ಸಾರಿ, 84ರಲ್ಲಿ, 85 86ರಲ್ಲಿ ಆದದ್ದು ಇದು. ಅವ್ರಿನ್ನೂ ಇರ್ತಾರೆ ಟೀಮ್ಗಳು.
ಓಕೆ.
ಆವಾಗ ಏನಾಗೋಗಿರುತ್ತೆ, ಈ ಜಯರಾಜು ಮತ್ತು ಕೊತ್ವಾಲನ ಗಲಾಟೆ ಒಳಗಡೆ ಸಿಕ್ಕಾಪಟ್ಟೆ ಇಬ್ಬರು ದೊಡ್ಡ ಗಲಾಟೆನಲ್ಲಿ ಇವ್ರು ಎಲ್ಲ ಟೀಮ್ಗಳು, ಕಾಲಪತ್ತರಂತೆ ಅವರಂತೆ ಇವರಂತೆ ತುಂಬ ಇದ್ದರು ಅವರೆಲ್ಲ ಗ್ಯಾಂಗ್ಗಳು. ಆ ಕಡೆ ಗೆಡ್ಡ ನಾಗರಾಜ್ ಅಂತೆ ಎಲ್ಲ ಹಳೆ ರೌಡಿಗಳೆಲ್ಲ ಒಳಗೆ ತುಂಬಿಟ್ಟಿದ್ರು ನಮ್ಮ ಪೊಲೀಸ್ ಈ ಒಂದು ಇವರ ಮಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಇದಕ್ಕಲ್ಲಿ. ಒಳಗೋದಾಗ ಏನಾಗೋಯ್ತು, ಇವನು ಒಳಗೋಗ್ತಾನಲ್ಲ, ಒಳಗೋ ಚಿಕ್ಕ ಹುಡುಗ ಅಲ್ಲ ಅವನು, ನೋಡ್ತಾನೆಲ್ಲ, ಏನೇ ಮುಂದೆ ಈ ಥರ ಏನಿದು ಏನಿದು ಕತೆ, ಇದು ಇದೊಂದು ಸಾಮ್ರಾಜ್ಯ, ಏನು ಮಜಾ ಮಾಡ್ತಾವ್ರೆ, ಏನು ಕತೆ, ಏನು ಆರ್ಡ್ರ್ ಮಾಡ್ತಾರೆ, ಏನು ಇವ್ರಿಗೆ ಏನು ಇಷ್ಟೊಂದು ಮರ್ಯಾದೆ ಇದು, ಏನು ಈ ಥರ ನಡೀತಾ ಇದೆ ಇದು ಹೆಂಗೆ ಅನ್ನುವಂಥ ಒಳಗಡೆಗೆ ಅವನೇನು ಮಾಡ್ಬಿಟ್ಟ, ಅದಕ್ಕೆ ಇದರೊಳಗಡೆ ಸೇರ್ಕೊಬಿಡ್ತಾನೆ ಕಿಂಗ್ಡಮ್ ರಾಜಧಾನಿಗೆ.
ಹ್ಞೂ, ಯೂನಿವರ್ಸಿಟಿಗೆ ಹೋದ.
ಅದನ್ನು ಅವನು ಸೆಳೆದು ಬಿಡ್ತದೆ. ಓಹೋ, ಇದು ಭಾಳ ಹಿಂಗಿದ್ರೆ ಈ ಥರ ಮಾಡ್ಕೊಂಡೋದ್ರೆ, ಈ ಥರ ರೌಡಿಸಮ್ಗಳು ನಾನು ಮಾಡಿದ್ರೆ ನಾನು ಹಿಂಗೆ ಇಲ್ಲೆಲ್ಲ ಈ ಥರ ಎಲ್ಲ ನನಗೆಲ್ಲ ಮರ್ಯಾದೆ ಕೊಡ್ತಾರೆ ಇಡೀ ಜೈಲಿನವರೇ ಬಂದು ಅನ್ನುವಂಥದ್ದು ಬಂದು ಆವಾಗಲೇ ಅವನಿಗೆ ಒಂದು 18-19 ವರ್ಷದಲ್ಲೇ ತಲೆಗೆ ಬಂದು ಕೂತ್ಕೊಬಿಡ್ತದೆ.
ಹ್ಞೂ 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 ಹ್ಞೂ.
ಆವಾಗ ಅವನಿಗೊಂದು ಸ್ವಲ್ಪ ಚೆಕ್ ಮಾಡಿಸಿ ಅದು ಇದು ಮಾಡಿಸ್ಬಿಟ್ಟು ಅವನನ್ನು ಜೈಲಿಗೆ ಕಳಿಸ್ದೆ, ಅವನನ್ನು ತಗೊಂಡೋಗ್ಬಿಟ್ಟು ರಿಮ್ಯಾಂಡ್ ಹೋಮಿಗೆ ಬಿಟ್ಬಿಟ್ಟಿದ್ದಿದ್ರೆ ನನ್ನ ಲೆಕ್ಕದಲ್ಲಿ ಅವತ್ತು ಅವನು ಇಂಥದ್ದೊಬ್ಬ ರೌಡಿನ ನಾವು ಇವತ್ತು ಮಾತಾಡ್ತಾನೆ ಇರಲಿಲ್ಲ.
ಕರೆಕ್ಟ್.
ಅದೇನಾಗಿದೆ, ಅವಾಗೇನು 18 ವರ್ಷ ಅಂದರೆ ಒಳಗೆ ಬಿಟ್ಬಿಡ್ತಿದ್ದದ್ದು. ಆವಾಗ 18 ವರ್ಷ ಕಂಪ್ಲೀಟ್ ಆಗಬೇಕಲ್ಲ ಜೈಲಿಗೆ ಬಿಡಬೇಕಾದ್ರೆ ನಾವು. ಆವಾಗ ಇನ್ನೂ 17 ವರ್ಷ ಏನೋ 10 ತಿಂಗಳು 11 ತಿಂಗಳು ಆಗಿತ್ತಂತೆ, 8 ತಿಂಗಳು.
ಹೋದಾತ ಒಳಗಡೆಗೆ. ಒಂದು 3 ತಿಂಗಳು ಶಾರ್ಟೇಜ್ ಇತ್ತು. ಹಂಗೆ 18 ವರ್ಷ ತುಂಬುವರೆಗೂ ನಾವು ಅವ್ನು ರಿಮ್ಯಾಂಡ್ ಹೋಮಿಗೆ ಬಿಡಬೇಕಾಗುತ್ತೆ ಕಾನೂನು ಪ್ರಕಾರ.
Okay okay
ಬಿಟ್ಟಿದ್ದರೆ ಅವನು ಈ ಪಾತಕ ಲೋಕ ನೋಡ್ತಾನೆ ಇರಲಿಲ್ಲ ಜೈಲಲ್ಲಿ.
correct correct.
ಇಲ್ಲೇ ಏನೋ ಇಲ್ಲಿ ರಿಮ್ಯಾಂಡ್ ಹೋಮ್ ಒಳಗಡೆ ಇದ್ಕೊಂಡು ಏನೋ ಮಾಡಿಕೊಂಡು ಸುಧಾರಣೆ ಆಗ್ಬಿಡ್ತಿದ್ನೇನೋ. ಯಾವಾಗ ಒಳಗಡೆಗೆ ಎಂಟ್ರಿ ತಗೊಬಿಡ್ತಾನೆ ಅವನು ಜೈಲಿಗೆ, ಅಲ್ಲಿಂದ ಆಚೆಗೆ ಅವನ ಆಲೋಚನೆಗಳೇ ಬೇರೆ ಥರ ಆಗ್ಬಿಡ್ತವೆ.
ಬೇರೆ ಯಾರು?
ಆಮೇಲೆ ಅವಾಗ ಪೊಲೀಸರುಗಳು ಅಷ್ಟೇ ಇವನ ಬಗ್ಗೆ ಅಂತ ಏನು ತಲೆಯನ್ನು ಕೆಡ್ಸ್ಕೊತಾ ಇರಲಿಲ್ಲ. ಆಮೇಲೆ ಅಲ್ಲಿಂದ ಆಚೆಗೆ ಭಾಳ ಸುಲಭಕ್ಕೆ ಇವರೆಲ್ಲ ಅಲ್ಲಿ ಮರ್ಡರಾದ ಕೇಸ್ ಒಳಗಡೆ ಎಲ್ಲ ನಮ್ಮ 4, 5, 6 ತಿಂಗಳಿದ್ರಂತೆ ಎಲ್ಲ ಈಚೆ ಬಂದ್ಬಿಡ್ತಾರೆ ಇಮಿಡಿಯೇಟಾಗಿ.
ಓಕೆ, ಬೇಲು.
ಹಾಂ, ಎಲ್ಲ ಬೇಲಾಗ್ಬಿಡ್ತದೆ.
ಹ್ಞೂ.
ಬಂದಾದಮೇಲೆ ಅವನು ಎಲ್ಲ ಗೊತ್ತಾ ನಿಮಗೆ ಗೊತ್ತಲ್ಲ, ಜಯರಾಜ್ ಹತ್ರ ಇದ್ರ ಹತ್ರ ಅಟ್ಯಾಕ್ ಆಗ್ತದೆ. ಅವ್ನು ಹಲವಾರು ಕೇಸ್ಗಳಲ್ಲಿ ಇವ್ರ ಜೊತೆ ಇವು ಈ ದೊಡ್ಡ ದೊಡ್ಡ ರೌಡಿಗಳದ ಇದ್ರೊಳಗಡೆ ಇವರೆಲ್ಲ ಬಂದು ಒಳಗಡೆ ಬಂದು ಸೇರ್ಕೊಬಿಡ್ತಾರೆ ಪೂರ್ತಿ.
ಓಕೆ ಓಕೆ ಓಕೆ.
ಅಲ್ಲಿಂದ ಆಚೆಗೆ ಕೊರಂಗು ಹೆಂಗೆ ಆಮೇಲೆ ಹೇಗೆ ಮಾಡ್ಕೊಂಡೋದ, ಆಮೇಲೆ ಹೆಂಗೆ ಬಂತು, ಆಮೇಲೆ ಕೊರಂಗು ಈಚೆ ಬಂದ ತಕ್ಷಣವೇ ಬಾಂಬ್ಗಳು ಬರೋಕ್ಕೆ ಶುರುವಾಗ್ಬಿಡ್ತವೆ. ಜೈಲಿಂದ ಈಚೆ ಬಂದ ತಕ್ಷಣವೇ ಅವ್ನಿಗೇನು ಅನಿಸ್ತದೆ, ನಾನು ದೊಡ್ಡ ರೌಡಿ ಅನ್ನಿಸ್ಕೋಬೇಕು, ನಾನು ದೊಡ್ಡ ರೌಡಿ ಅನ್ನಿಸ್ಕೋಬೇಕಾದ್ರೆ ಏನು ಮಾಡಬೇಕು, ಹಾಂ, ಗನ್ ತಗೊಬರ್ಬೇಕು, ಗನ್ನು ಬಾಂಬ್ ಬೇಕು, ಹಾಂ, ಇವನ್ನೆಲ್ಲ ನಾನು ಇವ್ರಿಗಿಂತ ನಾನು ದೊಡ್ಡವನಾಗಬೇಕು ಅನ್ನುವಂಥದ್ದು ಆಗಬೇಕು ಅಂತಂದರೆ ನಾನು ಏನಾಗಬೇಕು ಅಂತಾಗ ಅಲ್ಲೊಂದು ಲೋಕಲಲ್ಲಿ ಅವ್ನು ಈಚೆ ಬಂದಾದ್ಮೇಲೆ ಸಣ್ಣ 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 ಗಲಾಟೆ, ಅವಲೊಬ್ಬ ಅನಿಲ್ ಅಂತಿರ್ತಾನೆ, ಅವನಿಗೂ ಇವನಿಗೂ ಒಂದು ಎಲೆಕ್ಷನ್ ವಿಚಾರದಲ್ಲಿ ಗಲಾಟೆ ಆಗ್ಬಿಡ್ತದೆ ಕೋದಂಡರಾಪುರದಲ್ಲಿ.
ಹ್ಞೂ ಹ್ಞೂ. ಓಹೋ ಹೋ, ಓಕೆ
ಆಮೇಲೆ ಇವ್ನಿಗೆ ಅವ್ನಿಗೆ ಹೊಡಿದು ಇವ್ನಿಗೆ ಹೊಡೆದು ಬಿಡ್ತಾರೆ ಅಂತೇಳಿ ಗಲಾಟೆ ಆಗಿ ಇವ್ನಿಗೊಂದು ಸ್ವಲ್ಪ ಹೊಡೆದಿರ್ತಾನೆ ಏಟು. ಆಮೇಲೆ ಇವನೇನು ಮಾಡ್ತಾನೆ, ಇವ್ನು ಸಾಯಿಸೇ ಬಿಡ್ಬೇಕು, ಬಿಡೋದು ಬೇಡ ಕಂಡ್ರು ನನ್ನ ಮಗಂದು, ಇವ್ನು ಸಾಯಿಸ್ಬಿಟ್ರೆ ನಾನು ದೊಡ್ಡ ಆಗ್ಬೋದು ಅಂತೇಳಿ ಹೋಗ್ಬಿಟ್ಟಿದೆ. ಅಲ್ಲೊಂದು ಯಾವುದೋ ಇದ್ರ ಹತ್ರ ಎಂಥದ್ದು ಏರಿಯಾ ಬರುತ್ತದು, ಕುಪ್ಪಲುಪುರ್ಕಿ ಅಂತೇಳಿ ಅಂತ, peddagunda ಹತ್ರ, peddagunda ಹತ್ರ ಕುಪ್ಪಲುಪುರ್ಕಿ ಅಂತ ಬರುತ್ತೆ.
ಓಕೆ. ಎಲ್ಲಿ ಸರ್ ಅದು? ಓಕೆ. ಹ್ಞೂ.
ಅಲ್ಲಿ ಹೋಗ್ಬಿಟ್ಟು, ಅಲ್ಲಿ ನಕ್ಸಲೈಟ್ ಏರಿಯಾ ಅದು ಆಗಲೇ ಸಿಕ್ಕಾಬಟ್ಟೆ, ಅಲ್ಲಿ ಕಾಂಟ್ಯಾಕ್ಟ್ಗಳು ತಗೊಂಡು ಅಲ್ಲಿಂದ ಒಂದು 5-6 ಕಟ್ಟಾಗನ್ಗಳು 100 ಬಾಂಬ್ ತಗೊಬತ್ತಾನೆ ನೋಡಿ. ಹಾಂ, ತೊಗೊಂಡು ಬಂದು ಅವನ ಅಲ್ಲಿ ಇದ್ರ ಹತ್ರ ಹೋಗಿ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬರ್ತದಲ್ಲ ಆ ಕಡೆ ಸೈಡು, ಅವಾಗ ಒಳಗಡೆ ಯಾರೂ ಹೋಗ್ತಿರ್ಲಿಲ್ಲ, ಒಳಗಡೆ ನೀಲಗಿರಿ ತೋಪು ಆ ದೇವನಹಳ್ಳಿಯಿಂದ ಬಲಗಡೆ ಸೈಡು, ಅಲ್ಲೋಗಿ ಅಲ್ಲೊಂದು ಯಾವುದೋ ಬಂಡೆ ಕಲ್ಲುಗಳಿದಾವಂತೆ, ಅದ್ರ ಮೇಲೆಲ್ಲ ಹಾಕಿ ಟೆಸ್ಟ್ ಮಾಡಿ ಹೊಡಿತಾವ ಹಾಕಿದ್ರೆ ಹೆಂಗೆ ಅಂತೇಳಿ ಅಂತ ತಗೊಂಡು ಬಂದು ಅವನಿಗೆ ಹಾರ್ಡ್ಲಿ ಆಗ 19 ವರ್ಷ
ಓಹೋ, ಓಕೆ.
ಅವನು ಬೆಂಗಳೂರಿನಲ್ಲಿ ಲೆಕ್ಕ ಹಾಕೊಳ್ಳಿ, ಆಗಲೇ ಹೋಗಿ ಅವನು ಅಷ್ಟೊಂದು ಬಾಂಬ್ಗಳು ತಗೊಬರೋದು, ಗನ್ಗಳು ತಗೊಬರುವಂಥ ಕಲ್ಚರು ಆವಾಗಲಿಂದನೇ ಪ್ರಾರಂಭ ಮಾಡಿದವನೇ ಈ ಕೊರಂಗು. ಈ ಕೊರಂಗು ಅಂತ ಯಾಕೆ ಹೆಸರು ಬಂತು ಅಂತ ನೀವು ಆವಾಗಲೇ ಕೇಳಿದ್ರಿ. ಯಾವಾಗ ಮೊದಲನೇ ಕೇಸ್ ಒಳಗಡೆ ಇವನಿಗೆ ಕೋತಿ ತಿಮ್ಮನ ಹಿಡೀಕೋದ್ರಲ್ಲ, ಹಿಡೀಕೋದಾಗ ಏನಾಯಿತು, ಕವರ್ ಮಾಡ್ಕೊಂಡು ಹಿಡ್ಕೊಂಡು ಒಳಗಡೆಗೆ ಹೋದಾಗ ನಮ್ಮೊಬ್ಬ ಪೊಲೀಸವನಿದ್ದ, ಅವನ ಹೆಸರು ಆ್ಯಕ್ಚುಲಿ ತಮಿಳಿಯನ್ನು ಎಂಥದ್ದು ವೇಲು, ವೆಡಿವೇಲು ಅಂತ ಪೊಲೀಸ್ ಇದ್ದ ಮನುಷ್ಯ, ಸಬ್ ಇನ್ಸ್ಪೆಕ್ಟರ್ ರಿಟೈರ್ಡ್ ಆದರು.
ತಿಮ್ಮ. ಹ್ಞೂ ಹ್ಞೂ.
ಅವರು ಅವಾಗ ಸ್ಕ್ವಾಡಲ್ಲಿದ್ದರು.
ಓಕೆ,
ಆವಾಗ ಪೊಲೀಸರ ಜೊತೆ ಅಲ್ಲಿ ಹೋದಾಗ ಏನಾಗೋಯ್ತು, ಹಿಡ್ಕೊಳ್ಳೋಕೆ ಹೋದ್ರೆ ಮೇಲ್ಗಡೆ ಯಾವುದೋ ಒಂದು ಆಸ್ಬೆಸ್ಟಾಸ್ ಮನೆಯಲ್ಲಿ ಇದ್ರಂತೆ. ನುಗ್ಗದಾಗ ಏನು ನೆಕ್ಕೊಂಡು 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 ಓಡ್ತಾ ಇದ್ದಂತೆ ಹುಚ್ಚಿನ ಥರ, ಆ ಬಿಲ್ಡಿಂಗ್ ಮೇಲೆ ನೆಗೆದಿವಿಣ. ಅವಾಗ ಏನು ಮಾಡಿ, ಏನರೇ ಏನೋ ಇವನು ಕೊರಂಗ ಮಾದರಿ ಜಂಪು ಹೊಡಿತಾ ಇದ್ದಾನಲ್ಲ ಅಂತ ಇವನು ಹೇಳಿದ್ದಾನೆ ಅಷ್ಟೇ. ಇವನು ಏನು ಕೋತಿ ಥರ ಹಾರ್ಕೊಂಡು ಹೋಗ್ತಾನೆ ಬಿಲ್ಡಿಂಗ್ ಮೇಲಿಂದ ಇವನು ಅಂತ ಹೇಳುವಂಥದ್ದು ಅವನಿಗೆ ಕೊರಂಗು ಅನ್ನುವಂಥ ಅಡ್ಡೆಸರು ಬಂದು ಅವತ್ತೇ ಆ್ಯಕ್ಚುಲಿ ಅವನು ಕೂತ್ಕೊಂಡಿದ್ದದು. ಅವನು ಕೊರಂಗು ಕೃಷ್ಣ ಅಂತಲೇ ಕರೆದ್ರೆ ಮಾತ್ರನೇ ಗೊತ್ತಾಗ್ತಿದೆ. ಯಾಕೆಂದರೆ ಕೃಷ್ಣ ಅನ್ನೋರು ಹಲವಾರು ಜನ ಬಂದ್ಬಿಡ್ತಾರೆ ರೌಡಿಸಮ್ಗಳಲ್ಲಿ, ಅದಕ್ಕೆ ಈ ಕೊರಂಗು ಪರ್ಮನೆಂಟ್ ಆಗಿಬಿಡ್ತದೆ.
ಕರೆಕ್ಟ್.
ಯಾಕೆಂದರೆ ಮಂಡ್ಯ ಕೃಷ್ಣ ನಿಮ್ಗೆ ಹೇಳಿದೆ, ಹಲವಾರು ಕೃಷ್ಣದಿರು ಬರ್ತಾರೆ.
ಈ ಕಿಟ್ಟಿನೂ ಕೃಷ್ಣನೇ ಇರಬೇಕಲ್ವಾ?
ಇವನು ಕೃಷ್ಣೋಜಿ ಅಲಿಯಾಸ್ ರಾವ್ ಕಿಟ್ಟಿ ಇವನು ಇವನುವೇ.
ಹ್ಞೂ
ಹಾಗೆ ಹಲವಾರು ಜನ ಬರೋದ್ರಿಂದ ಏನಾಗುತ್ತೆ ಅಂದರೆ ಅವ್ರದ್ದು ಟ್ರೇಡ್ ಮಾರ್ಕ್ಗಳು ಮತ್ತು ಅವ್ರದ್ದು ಅಲಿಯಾಸ್ಗಳು ಹಾಗೆ ಪರ್ಮನೆಂಟಾಗಿ ಉಳ್ಕೊಬಿಡ್ತವೆ. ಹೀಗೆ ಅವತ್ತು ಆ ಅನಿಲನ್ನು ಕೊಲ್ಲಬೇಕು ಅಂತ ಹೇಳ್ಬಿಟ್ಟು ಅಂತ ಏನಾದರೂ ಮಾಡಿ ಕೊಂದು ನಾನು ಅವನೇನಾದರೂ ಮಾಡಿ ಮುಗಿಸ್ಬೇಕು ಅಂತ ಅನ್ನುವಂಥ ಕಾರಣಕ್ಕೋಸ್ಕರ ಆ ಒಂದು ಕುಪ್ಪುಲ್ ಕುರ್ಕಿ ಪೆನಗೊಂಡ ಹತ್ರ ಹೋಗಿ ಒಂದು ಇಂಟೀರಿಯರ್ ಒಂದು ನಕ್ಸಲೈಟ್ ಏರಿಯಾದಲ್ಲಿ ಈ ಬಾಂಬ್ಗಳು ಮತ್ತು ಗನ್ಗಳನ್ನ ತಗೊಂಡು ಬಂದು ಇಲ್ಲಿ ಶೇಖರಣೆ ಮಾಡ್ಕೊಳ್ತಾನೆ.
Okay okay. ಹ್ಞೂ ಹ್ಞೂ ಬ್ರೇಕ್ ಕೆ ಬಾದ್ ಏನು ಮಾಡ್ತಾನೆ ಆ ಬಾಂಬ್ಗಳನ್ನ ತೊಗೊಂಡು ಅನ್ನೋದನ್ನ ನಾನು ನೋಡೋಣ.
ನೆಕ್ಸ್ಟ್ ಬ್ರೇಕ್ ಬಾದ್
ಈ ಅನಿಲ್ ಯಾರಂದ್ರಿ ಸರ್ ನೀವು ಇನ್ನೊಂದ್ಸಲ ಹೇಳಿ?
ಇವನು ಅಲ್ಲಿ ವಯಾಲಿಕಾವಲ್ಲಿರ್ತಕ್ಕಂಥ ಒಬ್ಬ ಈ ಚೋಟ ಮೋಟ ಪೊಲಿಟಿಕ್ಸ್ ಮಾಡಿಕೊಂಡು ಒಂದು ಚುನಾವಣೆ ನಡೆದಿರ್ತದೆ, ಅದರಲ್ಲಿ ಇವರಿಬ್ಬರಿಗೂ ಗಲಾಟೆ ಆಗಿರುತ್ತೆ.
ಗಲಾಟೆ ಆಗಿರುತ್ತೆ. ಸೊ ಅವನು ಖಲಾಸ್ ಮಾಡಿದರೆ ಇವನು ದೊಡ್ಡ ರೋಡಿ ಆಗ್ತೀನಿ ನಾನು. ಸೊ ನೀವು ಹೇಳ್ದಂಗೆ ಅವನು ಚಿಕ್ಕ ಪುಟ್ಟ ಒಂದು ಕಾಲೇಜ್ಗಳಲ್ಲಿ ಓದ್ತಿರ್ತಾನೆ, ರೌಡಿಸಮ್ ಕಾಲೇಜು. ಆಮೇಲೆ ರೌಡಿಸಮ್ ಯೂನಿವರ್ಸಿಟಿಗೆ ಹೋಗಿ ಜೈಲಿಗೆ ಹೋದ್ಮೇಲೆ ಅವನು PhD ಹೋಲ್ಡ್ರಾಗಿ ವಾಪಸ್
PhD ಹೋಲ್ಡ್ರಾಗ ವಾಪಸ್ ಬಂದು ಬಾಂಬ್ಗೆ ಹೋಗ್ತಾನೆ.
ಬಾಂಬ್ಗೆ ಹೋಗ್ತಾನೆ, ಕಟ್ಟಾಗಳಿಗೆ ಹೋಗ್ತಾನೆ. ಸೊ ಆಮೇಲೆ ಕೊರಂಗು ಕೃಷ್ಣನ ಕಥೆ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ sir, thank you very much.
Thank you, thank you very much.
So ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ನಿಮಗೆ ಪ್ರಶ್ನೆಗಳಿದ್ರೆ ಏನಾದರೂ ಅದನ್ನು ನೀವು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ಸೊ ಸರ್ ಹೇಳ್ದಂಗೆ ರೌಡಿಸಮ್ಗೆ ಎಂಟ್ರಿ ಉಚಿತ, ಸಾವು ಅಷ್ಟು ತಿಳ್ಕೊಂಬಿಡಿ.
ಸಾವು ಖಚಿತ,
Okay, thank you.
ಊರು ಬಿಡೋದು ನಿಶ್ಚಿತ.
ಊರು ಬಿಡೋದು ನಿಶ್ಚಿತ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru.